ಹಾಂ,
ಬಿಗ್ಗೆಸ್ಟ್ ಸ್ಕ್ಯಾಂಡಲ್ ಇದು. ಅದಕ್ಕೆ ಒಂದೇ ಒಂದು ಪರಿಹಾರ ಸರ್, ಯಾವ ಕಾರಣಕ್ಕೂ ಕೂಡ ₹1 ಜನಗಳು ದಯವಿಟ್ಟು ಕಟ್ಟಬೇಡಿ.
ಕಟ್ಟಬೇಡಿ.
ಯಾಕಂತ ಹೇಳಿದರೆ ಸರ್ಕಾರನೇ ನೀವು ಕಟ್ಟಬೇಕಾಗಿರುವಂಥ ಬಡ್ಡಿಯನ್ನು ನಿಮ್ಮ ಹೆಸರಿನಲ್ಲಿ ಬಡ್ಡಿ ಮನ್ನಾ ಮಾಡಿಬಿಟ್ಟಿದೆ. NRLM NRLM Deen Dayal Antyodaya ಯೋಜನೆಯ ಆಧಾರದ ಮೇಲೆ ನಿಮ್ಮ ಬಡ್ಡಿಯನ್ನು ಸರ್ಕಾರ ಕಟ್ಟಿಬಿಟ್ಟಿದೆ.
ಓ,
ನೀವು ಯಾಕೆ ಕಟ್ತೀರಾ ಮತ್ತೆ?
ಈಗ ಅನೇಕರು ನನಗೆ ಫೋನ್ ಮಾಡಿ ಕ್ವಶನ್ ಮಾಡೋದೇನೆಂದರೆ, ಸರ್ ನಾನು 2 ತಿಂಗಳಾಯ್ತು ಕಟ್ಟಿಲ್ಲ, 3 ತಿಂಗಳಾಯ್ತು ಕೂಡ ಕಟ್ಟಿಲ್ಲ, ಯಾರು ಕೂಡ ಬರ್ತಿಲ್ಲ, ಮತ್ತೆ ಬಂದು ಹೆದರಿಸ್ತಾ ಇದ್ದಾರೆ. ಏನು ಅಂತಂದರೆ ನಿಮಗೆ ಮುಂದೆ ಅದು ಚಕ್ರಬಡ್ಡಿ ಸಮೇತ ವಸೂಲಿ ಮಾಡ್ತಾರೆ, ಕೋರ್ಟ್ಗೆ ಹಾಕ್ತಾರೆ ಅಂತ ಹೆದರಿಸ್ತಾ ಇದ್ದಾರೆ ಅಂತ ತುಂಬ ಜನ ಫೋನ್ ಮಾಡಿದ್ರು.
ಹಾಕಲಿ. ಆಮೇಲೆ ಅದು ಒಂದು ನಾನು ಅಭಯ ಕೊಡ್ತೀನಿ, ನಾವು ಫೈಟು ಮಾಡಿದ್ದೀವಿ.
ಹಾಂ, ಹ್ಞೂ
ಯಾರಿಗಾದರೂ ನೋಟಿಸು ಕೋರ್ಟು ಅಂದರೆ ದಯವಿಟ್ಟು ನಮಗೆ, ಅಂದರೆ ರೈಟ್ ನ್ಯೂಸ್ನವ್ರಿಗೆ ಇದ್ರ ಬಗ್ಗೆ ಯಾರ್ಯಾರು ಪ್ರತಿ ಜಿಲ್ಲೆಯಲ್ಲಿ ಸೌಜನ್ಯ ಹೋರಾಟಗಾರ ನಾವು ಡಿಸ್ಪ್ಲೇನೂ ಕೂಡ ಮಾಡ್ತಾಯಿದ್ದೀವಿ.
ಹ್ಞೂ ಎಸ್, ಟೀಮ್ಗೆ. ಹ್ಞೂ
ನಾ ರೈಟ್ ನ್ಯೂಸು ತುಂಬ ಡೆಡಿಕೇಟೆಡ್ ಆಗಿ ಮಾಡ್ತಾ ಇರೋದ್ರಿಂದ ನಾನು ರೈಟ್ ನ್ಯೂಸ್ನವ್ರಿಗೆ ನಿಮಗೂ ಹೇಳ್ತಾ ಇದ್ದೀನಿ, ಅವ್ರದ್ದು ಕೊಡಿ, ನಾವು ಡೆಫಿನೆಟ್ಲಿ ಫೈಟ್ ಮಾಡ್ತೀವಿ. ಹಂಗೇನಾದರೂ ಕಂಟೆಸ್ಟ್ ಮಾಡೇಬೇಕಿತ್ತು ಅಂತಂದರೆ ನಮ್ಮ ಕಡೆ ಬನ್ನಿ, ನಾವು ನಿಮ್ಮ ಪರವಾಗಿ ನಾವು ಕಂಟೆಸ್ಟ್ ಮಾಡ್ತೀವಿ, ಜನಗಳ ಪರವಾಗಿ.
ಓಕೆ.
ನೀವು ಕೋರ್ಟ್ ಕಚೇರಿ ನೀವು ಹೆದರಲಿಕ್ಕೆ ಹೋಗಬೇಡಿ.
ಹ್ಞೂ
ನೀವು ಏನೇ ನೋಟಿಸ್ ಬಂದರೂ ಕಳಿಸ್ಕೊಡಿ ನಮಗೆ, ನಾವು ಫೈಟ್ ಮಾಡ್ತೀವಿ.
ಎಸ್. ಈಗ
ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಪೊಲೀಸರು ಇದರಲ್ಲಿ ದುಡ್ಡು ವಸೂಲಿ ಮಾಡುವ ಬಡ್ಡಿ ಏಜೆಂಟರಲ್ಲ.
ಹ್ಞೂ ಅಲ್ಲ.
ಪೊಲೀಸರು ಹಂಗೇನಾದರೂ ಮಾಡಿದರೆ ದಯವಿಟ್ಟು ತಕ್ಷಣಕ್ಕೆ SP ಅವ್ರ ಗಮನಕ್ಕೆ ತೊಗೊಂಡು ಬನ್ನಿ.
ಹ್ಞೂ
ಸುಗ್ರೀವಾಜ್ಞೆ ಆದಾಗಲೂ ಕೂಡ ಅನೇಕ ಅವೇರ್ನೆಸ್ ಮಾಡಬೇಕಂತೇಳಿ ಜಿಲ್ಲಾ SP ಅವರೇ ಅವೇರ್ನೆಸ್ ಮಾಡಿದರು.
ಹೇಳಿದ್ದಾರೆ, ಮಾಡಿದ್ದಾರೆ.
ನಿಮಗೆ ಯಾವುದಾದ್ರೂ ಲೋಕಲ್ ಸ್ಥಳೀಯ ಇವ್ರು ಏನು ಮಾಡ್ತಾರೆ ಗೊತ್ತಾ, ಲೋಕಲ್ ಅಲ್ಲಿ ಕಾನ್ಸ್ಟೇಬಲ್ಗೆ ಹೇಳ್ಬಿಡೋದು, ಕಾನ್ಸ್ಟೇಬಲ್ಗಳಂತ ಹೆದರ್ಸೋದು.
ಹ್ಞೂ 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 ಹ್ಞೂ
ಕಾನ್ಸ್ಟೇಬಲ್ ಮಾಡಿದ PSI ಗೊತ್ತಿರಲ್ಲ. ಇನ್ನು ಕೆಲವೊಂದು ಕಡೆ ಸ್ವಲ್ಪ ಜಾಸ್ತಿ ಪ್ರಭಾವ ಬಳಸಿ PSIಗೆ ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ, PSI ಇನ್ಸ್ಪೆಕ್ಟರ್ಗೆ ಪ್ರಭಾವ ಬಳಸೋದು SP ಗೊತ್ತಿರೋದಿಲ್ಲ.
ಇದು ಹೇಳ್ತಾರೆ. ಹೌದು. ಹ್ಞೂ
ಹೀಗಾಗಿ ಪೊಲೀಸರು ಏನಾದರೂ ದುಡ್ಡು ಕಟ್ಟು ಅಂತ ಹೇಳಿದರೆ ಯಾವ ಕಾರಣಕ್ಕೂ ಒಪ್ಪಬೇಡಿ.
ಹ್ಞೂ ಕರೆಕ್ಟ್.
ಇದು ಸಿವಿಲ್ ಮ್ಯಾಟರ್ ಆಗುತ್ತೆ.
ಏನಾದರೂ ಕೋರ್ಟಲ್ಲಿ ಡಿಸೈಡ್ ಆಗಬೇಕಿದು.
ಸಿವಿಲ್ ವ್ಯಾಜ್ಯವನ್ನು ಪೊಲೀಸರು ಪಂಚಾಯತಿ ಕಟ್ಟೆ ಥರ ಬಗೆಹರಿಸೋಕೆ ಆಗೋದಿಲ್ಲ.
ಕರೆಕ್ಟ್. ಎಸ್. ಈಗ ಅನೇಕರು ನಿಮ್ಮನ್ನು ನೋಡ್ತಾ ಇದ್ದಾರೆ ನೇರವಾಗಿ ಈಗ ಈ ಒಂದು ದಂಧೆಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿದ್ದಲ್ಲ ಜನ, ಅವ್ರಿಗೆ ಏನು ಹೇಳ್ಬಿಡ್ತೀರಿ?
ಹ್ಞೂ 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 ಇದಕ್ಕೆ ಇದು ನಿಮಗೆ ದುಡ್ಡು ಕಟ್ಟೋಕೆ ಆಗೋದಿಲ್ಲ ಅನ್ನೋದು ನಿಮ್ಮ ಸಮಸ್ಯೆ ಅನ್ನೋದಿದ್ದರೆ ಆ ಸಮಸ್ಯೆಯ ಪರಿಹಾರ ನಿಮ್ಮಲ್ಲಿನೇ ಇದೆ. ಏನು ಅಂತ ಹೇಳಿದರೆ, ನಾನು ದುಡ್ಡು ಕಟ್ಟಲ್ಲ ಅಂತ ತೀರ್ಮಾನ ಮಾಡಿಬಿಡಿ, ಮುಗೀತು. ನಿಮ್ಮನ್ನು ಯಾರೂ ಏನು ಮಾಡ್ಕೊಳಕ್ಕಾಗಲ್ಲ. ಸಾಧ್ಯ ಆದರೆ ಒಂದು 5,000 ರಿಂದ 6,000 ರೂಪಾಯಿ ಖರ್ಚು ಮಾಡಿ, 5,000 ರಿಂದ 6,000 ರೂಪಾಯಿ ಖರ್ಚು ಮಾಡಿ ಮನೆ ಮುಂದ್ಗಡೆ ಈಗ 2-3 ಸಾವಿರ ರೂಪಾಯಿಗೂ ಸಿಗ್ತದೆ, ಒಂದು CC camera ಹಾಕ್ಕೊಳ್ಳಿ ಸಾಕು.
ಹ್ಞೂ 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 ಹ್ಞೂ
ಅಥವಾ ನಿಮ್ಗೆ ಅಷ್ಟು ಆಗಲ್ಲ ಅಂತ ಇದ್ದರೆ ಇಮಿಡಿಯೇಟ್ ಮೊಬೈಲಲ್ಲಿ ಯೂಸ್ ಮಾಡ್ಕೊಳ್ಳಿ, ವಿಡಿಯೋ ಮಾಡಿ 112ಗೆ ಫೋನ್ ಮಾಡಿ.
ಮೊಬೈಲ್ ಇದೆ, ಅದನ್ನೇ ಯೂಸ್ ಮಾಡ್ಕೊಳ್ಳಿ, ಫೋನ್ ಮಾಡಿ.
ನೀವು ಯಾವ ಕಾರಣಕ್ಕೂ ಅವ್ರಿಗೆ ಬೈಬೇಡಿ.
ಕರೆಕ್ಟ್.
ಅವರು ರೌಡಿಸಮ್ ಮಾಡಿದರೆ ಅವ್ರು ಏನು ಮಾಡ್ತಾರೆ, ಹೆಣ್ಮಕ್ಳನ್ನ ಬಿಟ್ಟಿರ್ತಾರೆ.
ಪ್ರೊವೋಕ್ ಮಾಡಿ. ಹೌದು, ಕರೆಕ್ಟ್.
ಹಾಂ, ಹೆಣ್ಮಕ್ಳಿಗೆ ಏನು ಮಾಡ್ತಾರೆ, ಏನಾದರೂ ಅಂದ್ಬಿಟ್ರೆ ಅಯ್ಯೋ ನನ್ನ ಹೆಣ್ಮಗಳು ನನ್ನ ಸೀರೆ ಹೇಳಕ್ಕೆ ಬಂದ, ನನ್ನ ದೂಕಿದ, ನನ್ನ ಅಲ್ಲಿ ಹಿಡ್ದ, ಹಿಂಗೆ ಮಾತಾಡಿದ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ನೂಕಿದ, ಅಶ್ಲೀಲ ಹೌದು.
ಹೆಣ್ಮಕ್ಳಿಗೆ ಗೌರವದಿಂತ್ರನೇ ಮಾತಾಡಿ, ಗಂಡ್ಮಕ್ಳಿಗೂ ಗೌರವದಿಂತ್ರನೇ ಮಾತಾಡಿ. ನೋಡಪ್ಪ, ಹಾಂ, ಅಷ್ಟೇ ರೆಕಾರ್ಡ್ ಮಾಡ್ಕೊಳ್ಳಿ.
ರೆಕಾರ್ಡ್ ಮಾಡ್ಕೊಳ್ಳಿ ಅಷ್ಟೆ.
112ಗೆ ಫೋನ್ ಮಾಡಿ. ಅಕಸ್ಮಾತ್ ಪೊಲೀಸರು ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ನಮ್ಮ ಗಮನಕ್ಕೆ ತೊಗೊಂಡು ಬನ್ನಿ, ರೈಟ್ ನ್ಯೂಸ್ ಗಮನಕ್ಕೆ ತೊಗೊಂಡು ಬನ್ನಿ. ಪರಿಹಾರ ನಿಮ್ಮ ಹತ್ರನೇ ಇದೆ, ನೀವು ತೀರ್ಮಾನ ಮಾಡಿ ನಾನು ಕಟ್ಟೋದಿಲ್ಲ ಅಂಥೇಳಿ. ಆ ನಂತರ ದೇವ್ರು ನಿಮ್ಗೆ ಅದನ್ನು ಮಾಡ್ತಾನೆ, ಧರ್ಮ ಬ್ಲ್ಯಾಕ್ ಮೇಲ್ ಮಾಡಿದರೆ ನೋಡಿ, ಯಾವ ಜಗತ್ತಿನ ಯಾವ ಧರ್ಮದ ಯಾವ ದೇವರು ಕೂಡ ನನ್ನ ಹೆಸರು ಹೇಳ್ಕೊಂಡು ಬಡ್ಡಿ ದಂಧೆ ಮಾಡು ಅಂತ ಹೇಳಿಲ್ಲ.
ಹೇಳಿಲ್ಲ. ಎಲ್ಲಿ ನೀವು ಬಡ್ಡಿ ಕಟ್ತಾ ಹೋಗ್ತಿರೋ ದೇವರ ಹೆಸರಿನಲ್ಲಿ ಅವತ್ತು ನೀವು ಹಾಳಾಗ್ತಾನೆ ಹೋಗ್ತೀರ.
ಹ್ಞೂ ಹ್ಞೂ ಹ್ಞೂ
ಇವತ್ತಿನ ಬಿಡಿ, ನೀವು ಬಡ್ಡಿ ಕಟ್ಟೋದು ಅಥವಾ ಸಾಲ ಕಟ್ಟೋದು ಬಿಡಿ, ಇವತ್ತಿಂದಲೇ ನೋಡಿ ನಿಮ್ಮ ಸಂತೋಷ ಹೆಂಗೆ ಶುರು ಆಗುತ್ತೆ ಅಂತ. ಎಷ್ಟೋ ಜನ ಬಂದಿದ್ದಾರೆ.
ಆನಂತರ ಇವರೇ ಹೇಳಿದಾರಲ್ಲ, ಧರ್ಮಸ್ಥಳದ ದುಡ್ಡಲ್ಲ, ದುಡ್ಡು ಕೊಡೋದು ನಾವಲ್ಲ, ಬ್ಯಾಂಕು ಅಂತ ದೊಡ್ಡವರು ಅಂತ ಅನ್ಸ್ಕೊಂಡವ್ರು ಹೇಳಿದಾರಲ್ಲ.
ಹಾಂ ಹಾಂ ಹೌದು. ಹ್ಞೂ
ಶಿರಾಡಿ ಇದ್ರದ್ದು ಶಿರ್ತಾಡಿಯಲ್ಲಿ.
ಹೌದು ಹೌದು ಹೌದು. ಹ್ಞೂ.
ಹಂಗಿದ್ರೆ ಧರ್ಮಸ್ಥಳ ದುಡ್ಡೇ ಅಲ್ಲ. ತುಂಬ ಇಂಪಾರ್ಟೆಂಟ್ ಒಂದು ರಿವಿಲೇಷನ್, ತಮಗೂ ಕೂಡ ಗೊತ್ತಿರ್ತದೆ, ಬಟ್ ಒನ್ಸ್ ಅಗೇನ್ ನಾನು ಹೇಳ್ತಾ ಇದ್ದೀನಿ.
ಹಾಂ ಪ್ಲೀಸ್. ಹಾಂ ಪ್ಲೀಸ್. ಹಾಂ.
ಇದರಲ್ಲಿ ನಿಮಗೆ ಬರ್ತಾ ಇರ್ತಕ್ಕಂತಹ ದುಡ್ಡದು, ಇದರಲ್ಲಿ ನೀವು ಓವರಾಲ್ ಅಬ್ಸರ್ವೇಷನ್ ಸ್ಟಡಿ ಮಾಡಿದರೆ ಕೊನೆಗೆ ನಿಮಗೆ ಅರ್ಥ ಆಗೋದೇನಂತ ಹೇಳಿದರೆ, ಜನರ ಅಕೌಂಟು, ಜನರ ಆಧಾರ್ ಕಾರ್ಡು, ಅವ್ರದ್ದೇ ಆಧಾರ್ ಕಾರ್ಡು, ಜನರದೇ ಥಂಬ್ ಇಂಪ್ರೆಷನ್ನು, ಅಕೌಂಟು ಅವ್ರದ್ದು CC ಸಂಘದ ಅಕೌಂಟ್ನೇ, ಅವ್ರಿಗೆ ಬರ್ತಕ್ಕಂಥ ಅಮೌಂಟು,
ಹ್ಞೂ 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 ಕರೆಕ್ಟ್. ಹೌದು ಹೌದು. ಹಾಂ ಹೌದು. ತಂಬ ಇಂಪ್ರೆಷನ್. ಹೌದು. ಹಾಂ. ಹ್ಞೂ ಹ್ಞೂ
ಆ ಅಕೌಂಟ್ನಲ್ಲಿ ದುಡ್ಡನ್ನು ತೆಗೆದು ಇವರು ಕಮಿಷನ್ ಹೊಡ್ಕೋತಾ ಇದ್ದಾರೆ ಇಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ಇವರು ಈ ಧರ್ಮ, ಈ ನಕಲಿ ದೇವಮಾನವನಿಂತ್ರ ಏನು ಇವ್ರು ದುಡ್ಡು ಬರ್ತಾ ಇಲ್ಲ.
ಓಕೆ ಓಕೆ. ಹಾಂ, ಇವ್ರದೇ ದುಡ್ಡು, ಇವ್ರದೇ.
ಇವರು ಆಧಾರ್ ಕಾರ್ಡ್ ಥಂಬ್ ಇಂಪ್ರೆಷನ್ ಇಂದಾನೆ ಅವ್ರು ದುಡ್ಡು ಮಾಡ್ಕೋತಾ ಇದ್ದಾರೆ, ಆ ಟ್ರಸ್ಟ್ನವ್ರು ದುಡ್ಡು ಮಾಡ್ಕೋತಾ ಇದ್ದಾರೆ ಹೊರತು ಟ್ರಸ್ಟ್ ಇಂದ ನಿಮ್ಗೆ 1 ರೂಪಾಯಿ ಲಾಭ ಇಲ್ಲ.
ಹ್ಞೂ ಕರೆಕ್ಟ್. ಆಮೇಲೆ ಅವ್ರು ತಮ್ಮ ಕೊಡೋದಕ್ಕೆ ಏನಿದೆ ಕಾನೂನು ಅದು ಆ್ಯಕ್ಚುಲಿ? ಇವ್ರು ತಮ್ಮ ಕೊಟ್ಟ ತಕ್ಷಣ ಅವ್ರು ತಗೊಳೋದಕ್ಕೆ ಏನು ಕಾನೂನು ಇದೆ?
ಕೊಡೋದು That is, ಅದು ಕೂಡ ಒಂದು ದೊಡ್ಡ, ಅದು ಕೂಡ ಸ್ಕ್ಯಾಂಡಲ್.
ಅದು ಬೇರೆ ಥರ ಏನೋ ಅಥೆಂಟಿಕೇಟ್ ಏನೋ ಬರುತ್ತೆ ನೋಡಿ.
ಅದು ಹಂಗೆ ಇಸ್ಕೊಳ್ಳಂಗಿಲ್ಲ ಅವರು, ಇಸ್ಕೋಬಾರ್ದು.
ಹಾಂ, ಒಂದು ತಮ್ಮ ಕೊಟ್ಟ ತಕ್ಷಣ, ಒಂದು ಆಧಾರ್ ಕಾರ್ಡ್ ಕೊಟ್ಟ ತಕ್ಷಣ ಎಲ್ಲ ವ್ಯವಹಾರನ ಅವರು ಎಲ್ಲ ತಗೊಂಡ್ಬಿಡ್ತಾರಲ್ಲ.
ಇನ್ನೊಂದು ಹೇಳ್ತೇನೆ ಕೇಳಿ, ವಿಜಯನಗರದಲ್ಲಿ ಒಂದು ಸ್ಕ್ಯಾಂಡಲ್ ಈಗ ಹೊರಗಡೆ ಬಂದಿದೆ.
ಹ್ಞೂ
ದಯವಿಟ್ಟು ಇದನ್ನು ಪ್ರತಿಯೊಬ್ಬರು ಕೇಳಿಸ್ಕೋಬೇಕು, ಎಲ್ಲರೂ ಕೂಡ ಶೇರ್ ಮಾಡಿ. ನೀವು ಥಂಬ್ ಇಂಪ್ರೆಷನ್ ಏನು ಕೊಡ್ತೀರಲ್ಲ, ರೈತರು ಇರ್ಬೋದು, ಕಾರ್ಮಿಕರು ಇರ್ಬೋದು, ವಿಶೇಷವಾಗಿ ರೈತರಿಗೆ ಹೇಳ್ತಾ ಇದ್ದೀನಿ ನಾನು.
ಹ್ಞೂ ಹ್ಞೂ
ಏನು ಮಾಡ್ತಾರೆ, ನೀವು ಥಂಬ್ ಇಂಪ್ರೆಷನ್ ಕೊಟ್ಟ ಮೇಲೆ ನೋಡಿ ಸರ್, ಕೇಂದ್ರ ಸರ್ಕಾರದಿಂದ ಕೃಷಿ ಉಪಕರಣಕ್ಕಾಗಿ ಸಬ್ಸಿಡಿ ಅಮೌಂಟ್ ಬರ್ತದೆ. ಟ್ರ್ಯಾಕ್ಟ್ರು, ಸಣ್ಣ ಟ್ರ್ಯಾಕ್ಟ್ರು, ಟ್ರಾಲಿ ಇರ್ಬೋದು, ಆಮೇಲೆ ಕಳೆ ಹೊಡೆಯೋ ಮಷಿನ್ನು, ಆಮೇಲೆ ಹೊಟ್ಟು ತೆಗೆಯೋ ವ್ಯವಸಾಯಕ್ಕೆ ಬೇಕಾದಂಥ ಉಪಕರಣಕ್ಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಿಂದ ಸಬ್ಸಿಡಿ ಬರ್ತದೆ.
ಹ್ಞೂ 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 ಹ್ಞೂ. ಮಿಷನ್ ಆಗೋದು ಅದೇ ವ್ಯವಸಾಯದ ಉಪಕರಣಗಳು. ಹ್ಞೂ
ನೀವು ಕೊಟ್ಟಂಥ ಥಂಬ್ ಇಂಪ್ರೆಷನ್ನಿಂದ ಅವ್ರು ಏನು ಮಾಡ್ತಾ ಇದ್ದಾರೆ, ಎಲ್ಲವನ್ನು ಕೂಡ ಈ ನಕಲಿ ದೇವಮಾನವನ ಸಂಘದವರೇ ಆ ಟ್ರಸ್ಟೇ ಕ್ಲೇಮ್ ಮಾಡಿಕೊಂಡು ಟ್ರ್ಯಾಕ್ಟರ್ಗಳನ್ನು ತಗೊಂಡು ಆ ಟ್ರ್ಯಾಕ್ಟರ್ಗಳನ್ನು ವಿಜಯನಗರದಲ್ಲಿ ಬಾಡಿಗೆ ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ. ಅಯ್ಯೋ,
ವಿಜಯನಗರದಲ್ಲಿ ಇದ್ದಿದ್ದು ದಾಖಲೆಗಳು ಎಲ್ಲ ತೆಗೆದಿದ್ದಾರೆ ಅವರೀಗ. ನಿಮಗೆ ಬರ್ತಾ ಇರುವಂಥ ಎಲ್ಲ ಸವಲತ್ತುಗಳನ್ನು ಅವರು ತಗೊಂಡು ನೋಡಿ, ಪೂಜ್ಯರು, ನಮ್ಮ ಪೂಜ್ಯರು ರೈತರಿಗೆ ಎಷ್ಟು ಮಾಡ್ತಾ ಇದ್ದಾರೆ, ಅದರಲ್ಲಿ ಇವರದು ಒಂದೇ ಒಂದು ರೂಪಾಯಿ ಇರುವುದಿಲ್ಲ.
ಹ್ಞೂ
ಜನರಿಗೆ ತಲುಪು ಸರ್ಕಾರದಿಂದ ಬರಬೇಕಾದಂತಹ ದುಡ್ಡನ್ನು ಇವರು ಥಂಬ್ ಇಂಪ್ರೆಷನ್ ತಗೊಂಡಿದ್ದಾರಲ್ಲ, ಆ ಬಯೋಮೆಟ್ರಿಕ್,
ಹ್ಞೂ ಹ್ಞೂ ಇವರು ಬರಬೇಕಾದ್ದೆಲ್ಲನೂ ಅವರೇ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರು.
ಆ ಬಯೋಮೆಟ್ರಿಯನ್ನ ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು
ಹ್ಞೂ ಹ್ಞೂ
ಅದಕ್ಕೆ ಬಡ್ಡಿ ಇವ್ರು ಕಟ್ತಾ ಇದ್ದಾರೆ. ಎಂಥ ಎಲ್ಲ ರೀತಿ ಫ್ರಾಡ್ಗಳನ್ನು ಮಾಡ್ತಾ ಇದ್ದಾರೆ.
ಇದು ಅಂತ್ಯ ಯಾವಾಗ?
ಇನ್ನೊಂದು ನೀವು ಕೇಳಿರ್ಬೋದು, ನಿಮಗೆ ಗಮನಕ್ಕೆ ಬಂದಿರ್ತದೆ, ಸರ್ ಇಷ್ಟು ನಾವು ತೊಗೊಂಡಿರೋದೇ ಇಷ್ಟು, ಇಷ್ಟು ಯಾಕೆ ನಾವು ಕಟ್ತಾ ಇದೀವಿ, ಸಿಕ್ಕಾಪಟ್ಟೆ ಕಟ್ತಾ ಇದ್ದಾರೆ ಒಂದು ಯಾಕೆ ಅಂತ ಹೇಳಿದರೆ,
ಹ್ಞೂ ಹೌದೌದೌದು. ಹ್ಞೂ ಹ್ಞೂ
ಒಂದು ಸಂಘದಿಂತ್ರ ಇವರು ತೋರಿಸೋದು ಬ್ಯಾಂಕಿಗೆ ಏನಂತ ಹೇಳಿದರೆ, ಒಂದು ಸಂಘದ ಹೆಸರು ತೋರಿಸಿ ಒಂದು 20 ಲಕ್ಷ ತೆಗೆದಿರ್ತಾರೆ.
ಹೌದು. ಹ್ಞೂ
ಆ 20 ಲಕ್ಷದಲ್ಲಿ 10 ಲಕ್ಷ ಇವರೇ ಹೊಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಆಗೋದಿಲ್ಲ, ಇಲ್ವಲ್ಲ.
ಇವ್ರಿಗೆ ಇಣಿಗೆ ನೋಡೋಕ್ಕೂ ಹೋಗಲ್ಲ, ಯಾಕಂದ್ರೆ ಇವ್ರ ಪವರ್ಸೇ ಇಲ್ಲ. ಒಂದನೇ ದಿನಾನೇ ಲೆಟರ್ ಆಫ್ ಇವ್ರಿಗೆ ಅಧಿಕಾರ ಕೊಟ್ಬಿಟ್ಟಾರೆ.
ಹೌದು ಹೌದು.
20 ಲಕ್ಷದಲ್ಲಿ 10 ಲಕ್ಷ ರೂಪಾಯಿ ಇವ್ರು ಹೊಡ್ಕೊಂಡ್ಬಿಟ್ರು.
ಅಪ್ಪ, ಬ್ಯಾಂಕಿಂದ ಬಂದಂಥದ್ದು ನಿಮ್ಮ ಸಂಘಕ್ಕೆ ಬಂದಂಥ 20 ಲಕ್ಷದಲ್ಲಿ 10 ಲಕ್ಷ ತಿಂದು ಹಾಕ್ಬಿಟ್ರು.
ಹೌದಾ? ಸಂಘಕ್ಕೆ ಬಂದು ಟ್ರಸ್ಟ್ನವರು ನುಂಗಿ ನೀರು ಕುಡಿದ್ರು, ತಿಂದು ಹಾಕ್ಬಿಟ್ರು.
ಓಕೆ. ಹಾಂ ಹ್ಞೂ
ಈಗ ಜನಗಳು ಎಷ್ಟಕ್ಕೆ ದುಡ್ಡು ಕಟ್ಟಬೇಕು ಹೇಳಿ? 20 ಲಕ್ಷಕ್ಕೇ ಬಡ್ಡಿ ಕಟ್ಟಬೇಕು, 20 ಲಕ್ಷನೇ ಕಟ್ಟಬೇಕು.
ಕಟ್ಟಬೇಕು. ಕಟ್ಟಬೇಕು.
ಹಿಂಗಾಗಿ ಹೊರೆ ಅನಿಸ್ತಾ ಇದೆ. ಈ ಥರವು ಸುಮಾರಾಗಿದೆ. ಈ ಥರ ಅನೇಕ ಜನ ಇವರು. ನಿಮ್ಮದು ಪ್ರಯತ್ನ, ರೈಟ್ ನ್ಯೂಸ್ ಪ್ರಯತ್ನ ಏನಿದೆಯಲ್ಲ, ಇದನ್ನು ಕಡಿಮೆ ಅಂದ್ರೆ ಒಂದು ಬರುವಂಥ ಒಂದು 20-25 ವರ್ಷದವರೆಗೆ ಜನ ನಿಮ್ಮನ್ನು ನೆನೆಸ್ಕೋತಾರೆ. ಮತ್ತು ಸೌಜನ್ಯ ಹೋರಾಟದಲ್ಲಿ ಏನು ಯೂಟ್ಯೂಬರ್ ಕ್ರಾಂತಿ ಇದೆಯಲ್ಲ, ಯೂಟ್ಯೂಬ್ಗಳ ಕ್ರಾಂತಿ ಇದೆಯಲ್ಲ, ಇಡೀ ಜಗತ್ತು ಇದೊಂದು ಇತಿಹಾಸ ಸೃಷ್ಟಿಯಾಗುತ್ತೆ. ನಿಮಗೆ ಈಗ ಕಿರಿಕಿರಿ ಅನ್ನಿಸ್ಬೋದು, ಹಿಂಸೆ ಅನ್ನಿಸ್ಬೋದು, ಆದರೆ ಅದು ನಿಮ್ಮಲ್ಲಿ ಅದೊಂದು ಮಾನಸಿಕ ತೃಪ್ತಿ ಇರ್ತದಲ್ಲ, ಖಂಡಿತ ಅದನ್ನು ಯಾರು ಕಸ್ಕೊಳ್ಳೋಕ್ಕಾಗೋದಿಲ್ಲ.
ಹ್ಞೂ ಯಾಕೆ ತುಂಬ ಜನ ಫೋನ್ ಮಾಡಿದರು, ಯಾಕೆಂದರೆ ಹೇಳಿದಿಲ್ಲ ನಾನು ವಾಪಸ್ ಊರಿಗೆ ಬಂದಿದ್ದೀನಿ, ಈ ಜೀವನ ಮಾಡ್ತಾ ಇದ್ದೀನಿ, ಏನಾಯ್ತು ನಿಮಗೆ ಫೋನ್ ಮಾಡ್ತೇನೆ ಅನ್ನೋರು ಆಗಿರ್ಬೋದು. ನಾನು ಪ್ರಶ್ನೆ ಮಾಡಿದ್ದೀನಿ, ಇವಾಗ ನಿಲ್ಲಿಸಿದ್ದೀನಿ ಅಂತ ಹೇಳಿದಾಗ್ಬೋದು. ನಾನು ಲೆಕ್ಕ ಕೊಡೋವರೆಗೂ ನಿಲ್ಲಿಸ್ಬಿಡಿ, ಏನು ಕಟ್ಟಕ್ಕೆ ಹೋಗ್ಬೇಡಿ ಅಂತ ಹೇಳಿ.
ಜಾತಿ ಮರೀರಿ, ಜಾತಿ ಅಂತ ಜಗಳ ಆಡೋದು ಬಿಡಿ, ಹಿಂದೂ ಮುಸ್ಲಿಂ ಬಿಡಿ, ಮೇಲ್ಜಾತಿ ಕೆಳಜಾತಿ, ಆ ಓಣಿ ಈ ಓಣಿ ಬಿಡಿ, ಊರು ಒಂದಾಗಿ ನಿಮ್ಮ ತಂಟೆಗೆ ಯಾರು ಬರೋದಿಲ್ಲ.
ಎಸ್ ಎಸ್ ಬಿಟ್ಬಿಡಿ. ಹ್ಞೂ ಹ್ಞೂ.
ಇದು wrightnews.